ಎಲ್ಲರಿಗೂ ನಮಸ್ಕಾರಗಳು. ನಿನ್ನೆ ನಡೆದಂಥ ಮೆಹಂದಿ ಸ್ಪರ್ಧೆಯಲ್ಲಿ ಅಡ್ಕೆ ಗ್ರಾಮದ ಅನೇಕ ಮಕ್ಕಳು ಭಾಗವಹಿಸಿದರು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮುನ್ನಾ ದಿನವಾದ ಮಕ್ಕಳಲ್ಲಿರುವಂಥ ಮೆಹಂದಿ ಸ್ಪರ್ಧೆ 1 ತಾರೀಕಿನಿಂದ ಪ್ರಾರಂಭವಾದ ಈ ತರಬೇತಿಯಲ್ಲಿ ಸುಮಾರು ಮಕ್ಕಳು ಭಾಗವಹಿಸಿದರು. ಚೆನ್ನಾಗಿ ಕಲಿತು ಇಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಅದರಲ್ಲಿ ಪ್ರಥಮ, ದ್ವಿತೀಯ ಬಹುಮಾನ ಕೂಡ ಕೊಡಲಾಯಿತು. ಮಕ್ಕಳಲ್ಲಿ ಇರುವಂಥ ಈ ಪ್ರತಿಭೆ ಗುರುತಿಸಿ ತುಂಬ ಚೆನ್ನಾಗಿ ಮಾತನಾಡಿದಂಥ ರೂಪಾ ಹಿರೇಮಠ ಅವರಿಗೂ, ಶಕುಂತಲಾ ಪಾಟೀಲ್ ಅವರಿಗೂ ಮತ್ತು ಇದರಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಮಕ್ಕಳು ತಮ್ಮಲ್ಲಿರುವ ಪ್ರತಿಭೆಯನ್ನು ಹೊರಹಾಕಿ ಈ ಒಂದು ಆಸಕ್ತಿ ಬೆಳೆಸಿಕೊಳ್ಳಬೇಕು. ಈ ವಿಡಿಯೋ ಇಷ್ಟವಾದರೆ ಎಲ್ಲರೂ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಮಕ್ಕಳಲ್ಲಿರುವ ಪ್ರತಿಭೆಗೆ ಎಲ್ಲರೂ ಪ್ರೋತ್ಸಾಹಿಸಬೇಕು. ಯಾವುದೇ ಮಗು ಒಂದು ಈ ವಿಷಯವನ್ನು ಆಸಕ್ತಿ ಇದ್ದು ಕಲಿಯಬೇಕೆಂದರೆ ನಮ್ಮ ಹತ್ತಿರ ಬಂದು ಸಾಯಂಕಾಲ 5:30ರಿಂದ 6ರವರೆಗೆ ಕಲಿತು ಹೋಗಬಹುದು. ಇದಕ್ಕೆ ಯಾವುದೇ ಆದ ಶುಲ್ಕ ಇರುವುದಿಲ್ಲ.
ಇಷ್ಟಾದ್ಮೇಲೆ ಕಟ್.
ಉಚಿತ ಒಂದು ಕಾರ್ಯಾಗಾರ ಆಗಿರುತ್ತದೆ. ಇದರಿಂದ ಮಕ್ಕಳಿಗೆ ಅನೇಕ ರೀತಿಯ ಉಪಯೋಗ ಇದೆ. ಮತ್ತು ಗ್ರಾಮದಲ್ಲಿರುವ ಹಿರಿಯರು ತಮ್ಮ ಮನೆಯಲ್ಲಿ ಕಾರ್ಯಕ್ರಮ ಮಾಡುವಾಗ ಇಂಥ ಮಕ್ಕಳಿಂದ ಈ ಮೆಹಂದಿಯನ್ನು ಹಾಕಿಸಿಕೊಂಡರೆ ಅವರಿಗೂ ಕೂಡ ಸ್ಫೂರ್ತಿಯಾಗುತ್ತದೆ. ನೀವು ಕೇವಲ ಅವರಿಗೆ ಮೆಹಂದಿಯನ್ನು ತಂದುಕೊಟ್ಟರೆ ಸಾಕು, ಅವರು ಚೆನ್ನಾಗಿ ಹಾಕಿ ಸಂತೋಷದಿಂದ ಸಂಭ್ರಮಿಸುತ್ತಾರೆ. ಅವರ ಮುಖದಲ್ಲಿ ಕಾಣುವ ನಗು ನಮಗೆ ಮನಸ್ಸಿನಲ್ಲಿರುವ ಅನೇಕ ನೋವನ್ನು ಕೂಡ ಹೋಗಲಾಡಿಸುತ್ತದೆ. ಮಕ್ಕಳ ಮನಸ್ಸು ದೇವರ ಸಮಾನ ಅಂತ ಹೇಳುತ್ತಾರೆ. ಅದಕ್ಕೆ ತಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತದೆ ಅಂತ ನಾನು ಭಾವಿಸಿದ್ದೇನೆ. ನಾನು ಒಂದು ಇಟ್ಟಿರುವಂಥ ಈ ಪುಟ್ಟ ಹೆಜ್ಜೆಯಲ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಾಯ, ಮಾರ್ಗದರ್ಶನ ಸದಾ ಇರಲಿ.
ಹೋಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಅದು ಹೀಟ್ಲಿಂದ ಹಂಗಾಗಿರ್ತದೆ.
ನಿಮಗೂ ಇಷ್ಟವಾದರೆ ಕಾಮೆಂಟ್ ಬರೆಯೋದನ್ನು ಮಾತ್ರ ಮರೆಯಬೇಡಿ.
ಮೆಹಂದಿ ಅಂದ್ರೆ ತಂಪು, ಅದು ಹಚ್ಕೊಂಡು ಇದು ಆಗಲಿ ಅಂತ ಹೇಳಿ ಒಂದು ಮೆಹಂದಿ ಹಚ್ಕೋತಾರಲ್ಲ, ಅದರಿಂದ ನನಗೆ ಎಲ್ಲ ಕಡೆಗೆ ನೋಡಿದ್ನ ಆಟಗಳು ಪಾಠಗಳು ಸ್ಪರ್ಧೆಗಳು ಇಡೋದು, ಅಲ್ಲಿ ಮೆಹಂದಿ ಸ್ಪರ್ಧೆ ಮೇಡಮ್.
ನಿಮ್ಮ ಒಂದು ಕಾಮೆಂಟು ನನ್ನ ಹೊಸ ಹೊಸ ವಿಚಾರಗಳಿಗೆ ವೇದಿಕೆಯಾಗುತ್ತದೆ. ಎಲ್ಲರಿಗೂ ಮುಂಚಿತವಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಈ ಮಕ್ಕಳ ಸಂತೋಷಕ್ಕೆ ನೀವೆಲ್ಲರೂ ಕೂಡ ಒಂದು ರೀತಿ ಕಾರಣ. ಅಮೂಲ್ಯ ಸಮಯ ಕೊಟ್ಟು ಭಾಗವಹಿಸಿದಂಥ ಮಕ್ಕಳಿಗೂ, ಗೆದ್ದಂಥ ಮಕ್ಕಳಿಗೂ ಮತ್ತು ಧನ್ಯವಾದಗಳನ್ನು ತಿಳಿಸುತ್ತೇನೆ.